ದಾಂಡೇಲಿಯ ಶೇಖರ್ ಆಸ್ಪತ್ರೆಯಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಶ್ವಾಸಕೋಶ ತಪಾಸಣಾ ಶಿಬಿರ. ದಾಂಡೇಲಿ ನಗರದ ಶೇಖರ್ ಆಸ್ಪತ್ರೆಯಲ್ಲಿ ಆಯೋಜಿಸಲಾಗಿದ್ದ ಶ್ವಾಸಕೋಶ ತಪಾಸಣಾ ಶಿಬಿರವು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಖ್ಯಾತ ಶ್ವಾಸಕೋಶ ರೋಗ ತಜ್ಞರಾದ ಡಾಕ್ಟರ್ ಗೋವಿಂದ ದೇಸಾಯಿಯವರು ಶಿಬಿರದ ವೈದ್ಯಾಧಿಕಾರಿಯಾಗಿ ಭಾಗವಹಿಸಿ ಆರೋಗ್ಯ ತಪಾಸಣೆಯನ್ನು ನಡೆಸಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದರು. ಈ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಗರದ ಹಿರಿಯ ವೈದ್ಯರುಗಳಾದ doctor N G Byakod, doctor G V Bhat, doctor R K Kulkarni, doctor G D Bhandari, doctor M V Kamath, doctor Keerthi Salunke, doctor Gauri Shekhar Hanchinalmath, doctor Prabhu Prasad, ಬೇಡ ಜಂಗಮ ಸಮಾಜದ ಅಧ್ಯಕ್ಷರಾದ ಮಧುಕೇಶ್ವರ್ ಹಿರೇಮಠ್, ಪ್ರಮುಖರಾದ ಗುರಯ್ಯ ಅಣ್ಣಿಗೇರಿ ಮೊದಲಾದವರು ಭಾಗವಹಿಸಿ ಶಿಬಿರಕ್ಕೆ ಶುಭ ಕೋರಿ ಮಾತನಾಡಿದರು. ಶಿಬಿರದ ಸಂಘಟಕರು ಹಾಗೂ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ ಮಠ್ ಅವರು ಶಿಬಿರದ ಉದ್ದೇಶವನ್ನು ವಿವರಿಸಿ ಸರ್ವರಿಗೂ ಸ್ವಾಗತಿಸಿ ವಂದಿಸಿದರು. ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿದ್ದರು.
ಎಲ್ಲಿ ಫೆಸಿಲಿಟೀಸ್ ನಮಗೆ ಲಿಮಿಟ್ ಆಗ್ತಾ ಇದೆ, then we can try to advise those patients to get it done. So ಇವೆಲ್ಲ ಹೇಳ್ಕೊಂಡು ಒಂದು, I am really thankful to Shekhar sir and the whole staff and family of Shekhar Hospital and all the senior doctors here that giving me in such a very young my young age of my career ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ I am very much thankful to all of you, sir.